ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಹುಣಸೂರಿನಲ್ಲಿ ರೈತ ಹುತಾತ್ಮ ದಿನಾಚರಣೆ. ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಹುಣಸೂರಿನ ಸಂವಿಧಾನ ವೃತ್ತದಿಂದ ಎಪಿಎಂಸಿ ಆವರಣದವರೆಗೆ ಬೈಕ್ ರ್ಯಾಲಿ ನಡೆಸಿ ಮೌನ ಆಚರಣೆ ನಡೆಸುವ ಮೂಲಕ 45ನೇ ವರ್ಷದ ರೈತ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಶರಣಪ್ಪ ದೊಡ್ಡಮನಿಯವರು, ರೈತರು ತಮ್ಮ ಹೋರಾಟಕ್ಕೆ ಹಿಂದೆ ಮುಂದೆ ನೋಡದೆ ಮುನ್ನುಗ್ಗಬೇಕು. ಯಾವುದೇ ರೀತಿಯ ಏನೇ ಸಮಸ್ಯೆ ಇದ್ರೂ ಕೂಡ ರೈತರಿಗೆ ಅದನ್ನು ಎಲ್ಲರೂ ಒಟ್ಟಾಗಿ ಹೋರಾಡಬೇಕು ಅಂತ ಹೇಳಿದರು. ಮಂಜುನಾಥ್ ಆರ್ಗೌಡ ಅವರು ಮಾತನಾಡಿ, ರಾಜಕಾರಣಿಗಳು ರೈತರನ್ನ ಸಮಯಕ್ಕೆ ತಕ್ಕಂತೆ ಬಳಸಿಕೊಳ್ತಾ ಇದ್ದಾರೆ. ಯಾರು ಕೂಡ ರಾಜಕಾರಣಿಗಳ ತಾಳಕ್ಕೆ ತಕ್ಕಂತೆ ಕುಣಿಯಬೇಡಿ. ರೈತರು ಒಟ್ಟಾದ್ರೆ ವಿಧಾನಸೌಧಕ್ಕೂ ಕೂಡ ಹೋಗಬಹುದು ಎನ್ನುವುದು ಮುಂದಿನ ದಿನಗಳಲ್ಲಿ ತೋರಿಸಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಮನಿ, ಆನಂದಗೆರೆ ಮಂಜುನಾಥ್ ಆರ್ಗೌಡ, ಹುಣಸೂರು ತಾಲೂಕು ಅಧ್ಯಕ್ಷ ಜಯರಾಮೇಗೌಡ, ಗೌರವ ಅಧ್ಯಕ್ಷ ಹಳೆ ಪೆಂಚಳ್ಳಿ ನಾಗರಾಜಗೌಡ, ಬೆಟ್ಟದಪುರ ಕುಮಾರ್, ಹೆಗ್ಗಡದೇವನಹಳ್ಳಿ ಕೋಟೆಯ ಮಹಾದೇವ್ ಸೇರಿದಂತೆ ನೂರಾರು ರೈತ ಮುಖಂಡರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಹೋರಾಟಕ್ಕೆ, ರೈತ ಮಹಿಳೆಗೆ, ಭಾರತ್ ಮಾತಾಕ್ಕೆ ಒಂದೇ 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 ರೈತರ ಪರ ಹೋರಾಟಕ್ಕೆ, ರೈತ ಜನರಿಗೆ, ರೈತ ಹುತಾತ್ಮ ದಿನಾಚರಣೆಗೆ.